ಸರ್ 2.5 ಲಕ್ಷಕ್ಕೆ ಸಾಧ್ಯನೇ ಇಲ್ಲ ಸರ್, ಅದು ಸಾಧ್ಯನಾ? ಇವ್ರು ಯಾವ್ದೋ ಡೂಪ್ಲಿಕೇಟ್ ಹಾಕಿದ್ರೆ ಏನ್ ಮಾಡೋದು, 5 ವರ್ಷ ಮಾತ್ರ ಗ್ಯಾರಂಟಿ ಕೊಡೋದು, ಹಿಂಗೆಲ್ಲ ಕೇಳ್ತಾರಲ್ಲ, ಅದಕ್ಕೆ ಏನಂತೀರಾ?
ಸರ್ 2 ವರ್ಷ ಅವ್ರು ಏನೇ ಡೂಪ್ಲಿಕೇಟ್ ಏನೇ ಆದ್ರೂ ಏನೇ ಹೇಳಿ ಸರ್, ನಾನು ಅದಕ್ಕೋಸ್ಕರ ಅಲ್ಲ, ಫ್ಯಾಕ್ಟ್ರಿ ಲೊಕೇಶನ್ ಇಂದ ಹಿಡಿದು ಕಂಪ್ಲೀಟ್ ನಾವು ಯಾಕೆ ಇಲ್ಲಿ ಹೇಳ್ತೇವೆ ಅಂದ್ರೆ ಏನೇ ಇದ್ರು ಬಂದು ಇಲ್ಲಿ ನೋಡ್ಲಿ ಸರ್.
ಹಾ
2 BHK, 2 wardrobe, ಒಂದು ಕಿಚನ್, ಒಂದು TV unit, ನಾನು ಇಷ್ಟು 2.5 ಲಕ್ಷ ಮಾಡ್ಕೊಡ್ತೇನೆ ಸರ್.
ಹಾ ಹಾ ಹಾ
ಇದು ವಿಡಿಯೋ ಆದ ನಂತರ ಆಲ್ಮೋಸ್ಟ್ 25 ಪ್ರಾಜೆಕ್ಟ್ ಫೈನಲ್ ಆಗಿದೆ. ನಾವು ಇಲ್ಲಿ ಪ್ರಾಫಿಟ್ ಮಾರ್ಜಿನ್ ನಾವು ಮಿನಿಮಲ್ ಇಟ್ಟಿದ್ದೇವೆ, ನಾವೇನು ಹೈ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ. ನಮ್ಮ ಪ್ರಾಡಕ್ಟ್ ಏನೇ ಆಗಿರ್ಲಿ, A to Z mirror ಇಂದ ಹಿಡಿದು ಯಾವುದೇ ಪ್ರಾಡಕ್ಟ್ ಆಗಿರ್ಲಿ, ನಾವು ಯೂಸ್ ಮಾಡೋ ಪ್ರಾಡಕ್ಟ್ 5 ವರ್ಷ ಕಣ್ಣು ಮುಚ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ.
ಹಾ ಓಕೆ. ಓ, ಬೀಡಿಂಗ್ ಎಲ್ಲ ಮಿಷಿನ್ ಅಲ್ಲೇ ಫಿಟ್ಟಿಂಗ್ ಆಗ್ಬಿಡುತ್ತೆ.
ಮಿಷಿನ್ ಅಲ್ಲೇ ಆಗೋಗುತ್ತೆ ಇದು.
ಹಾ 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 ಹಾ
ಯಾವ ಕಲರ್ ಬೇಕು, ಈ ಎಕ್ಸಾಂಪಲ್ ನೀವು ಇವಾಗ ಪಿಂಕ್ ಕಲರ್ ಇವಾಗ ಬೋರ್ಡ್ ಸೆಲೆಕ್ಷನ್ ಮಾಡಿದ್ರೆ ಅದಕ್ಕೆ ಕಲರ್ ಸೈಡ್ ಬೀಡಿಂಗ್ ಆಗ್ತವೆ.
ಹಾ ಓಕೆ ಓಕೆ, ಯಾವ ಕಲರ್ ಬೇಕಾದ್ರೂ ನಿಮ್ಮ ಹತ್ರ ಇದೆ.
ಇದು ನಮ್ಮ ಹತ್ರ ಅವೈಲೇಬಲ್ ಇದೆ.
Okay okay
louvres board ಅಂತ ಹೇಳಿ ಇವಾಗ use ನಾವು ಸೀಲಿಂಗ್ ಗೆಲ್ಲ ಯೂಸ್ ಮಾಡ್ಕೊಳ್ತೇವೆ ಇದನ್ನು. ಈ bathroom ceiling ಆಗಿರ್ಬೋದು, balcony ceiling ಆಗಿರ್ಬೋದು.
okay okay yes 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 ಹಾಂ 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 ಹಾಂ
ಇನ್ನೊಂದು 2 ಆಪ್ಷನ್ ಇದೆ ಇದು. ಸೀಲಿಂಗು ಯೂಸ್ ಮಾಡ್ಕೊಳ್ಬಹುದು, ಈ ಗೋಡೆಗಳಿಗೆ ನಾವು ಅಪ್ಲೈ ಮಾಡ್ಬೋದು. ಆಯ್ತಾ?
ಓಕೆ ಹಾಂ ಓಕೆ,
ಇದು ಬಂದು ಲ್ಯಾಮಿನೇಟ್ ಪ್ರೊಸೆಸ್. ಈ ಸೈಡ್ಗೆ ಹಾಕಿರೋದು ಬೀಡಿಂಗ್.
ಬೀಡಿಂಗು. ಹಾಂ ಹಾಂ
ಆಯ್ತಾ? ಇದು ಯಾವುದೇ ಕಾರಣಕ್ಕೂ ನಿಮಗೆ ಕಿತ್ತು ಬರೋದಿಲ್ಲ ಇದು.
ಓಕೆ,
ಯಾಕಂದ್ರೆ ನಾನು ಅದೊಂದೇ ಬ್ರ್ಯಾಂಡ್ ನಾನು ಯೂಸ್ ಮಾಡುವವನು ನಾನು.
ಸೂಪರ್. ಹಾಂ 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 ಹಾಂ
ಆಯ್ತಾ? ಇವನ್ ಲ್ಯಾಮಿನೇಟ್ ವಾಯ್ಸ್ ಅಲ್ಲಿ ಬೆಲೆನೋ, ಕ್ರೋಮೋ, ವೆರ್ಗೋ, ಈ 4 ಬ್ರ್ಯಾಂಡ್ ನಾವು ಯೂಸ್ ಮಾಡ್ತೇವೆ ಜನರಲ್ ಆಗಿ.
ಓಕೆ ಓಕೆ ಹಾಂ
ಆಯ್ತಾ? ಅದು ಹೇಗೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಅಂತಂದ್ರೆ ಎಲ್ಲ ಮಿಷಿನ್ ಪ್ರಿಸೇ ಆಗಿರ್ತದೆ.
ಹಾಂ ಹಾಂ
ಯಾವುದು ಮ್ಯಾನುವಲ್ ಮಾಡೋದಿಲ್ಲ, ಯಾವುದು ಏನು ಇದು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಓಕೆ. ಕೇವಲ ಮನೆ ಅಂತಲ್ಲ, ಯಾವುದೇ ಆಫೀಸ್ ಯೂನಿಟ್ ಆಗಿರಲಿ ಅಥವಾ ಬೇರೆ ಏನೇ ಆಗಿರಲಿ, Interior ಸೌಲಭ್ಯ ಏನಾದರೂ ಬೇಕು, ಅದರಲ್ಲೂ ಕಡಿಮೆ ಬೆಲೆಯಲ್ಲಿ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮ್ಮ ಮನೆಗೆ Interior ಬೇಕಾ? ಹಾಗಾದ್ರೆ ಇಲ್ಲಿ ಒಂದು ಸೆಂಟರ್ ಇದೆ, ಇದನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ. ನಿಮ್ಮ ಮನೆಗೆ, ಅದರಲ್ಲೂ 2 BHK ಮನೆ ಇದ್ರೆ ಕೇವಲ 2.5 ಲಕ್ಷದಲ್ಲಿ ವಿದಿನ್ 3-4 ಡೇಸ್ ಅಲ್ಲಿ ಇಂಟೀರಿಯರ್ಸ್ ಅನ್ನ ಮಾಡ್ಕೊಡ್ತಾರೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾಡ್ತಾರೆ. ಫುಲ್ಲಿ ಕಂಪ್ಲೀಟ್ಲಿ ಮಿಷನ್ ಫಿಟ್ಟಿಂಗ್ಸ್ಗಳು ಇಲ್ಲಿ ಆಗುತ್ತೆ. ಅದು ಹೆಂಗಾಗುತ್ತೆ ಏನು ಎತ್ತ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದಕ್ಕೆ ಸುಮಾರು ಜನ ಕಮೆಂಟ್ಸ್ ಹಾಕಿದ್ದೀರಾ, ಇದು ನಿಜವಾಗ್ಲೂ ಸತ್ಯನಾ ಸರ್, ಫೇಕ್ ಮಾಡಿದ್ರೆ ಏನು, ಯಾವ ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಹೆಂಗ್ ನಂಬೋದು, ಇದೆಲ್ಲ ಸುಳ್ಳಿರ್ಬೋದು ಸರ್ ಅಂತಾನೆ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದಾರೆ. ಹಾಗಾಗಿ ಅವ್ರ ಹತ್ರನೇ ಕ್ಲಾರಿಟಿ ಕೊಡೋಣ ಅನ್ನೋ ದೃಷ್ಟಿಲಿ ಮತ್ತೊಮ್ಮೆ ಅವ್ರ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಇಲ್ಲೇ ಇದ್ದಾರೆ ಜಿತೇಂದ್ರ ಅವರು, ಮ್ಯಾನೇಜಿಂಗ್ ಡೈರೆಕ್ಟರ್. ಸರ್, ಕಾರ್ಯಕ್ರಮ ಸ್ವಾಗತ. ಹೆಂಗಿತ್ತು ಸರ್ ರೆಸ್ಪಾನ್ಸು?
ಸರ್ ರೆಸ್ಪಾನ್ಸ್ ಬಗ್ಗೆ ಅದೊಂದು ನೆಕ್ಸ್ಟ್ ಲೆವೆಲ್ ಸರ್.
ಹಾ ಓಕೆ
ಅದು ನನಗೆ ಹೇಳುವ ಇದಿಲ್ಲ, ಅರ್ಹತೆ ಇಲ್ಲ, ಬಟ್ ಆ ಫೀಲ್ ನಾನು ಮಾಡ್ಕೊಳ್ತೇನಲ್ಲ, ಅದು ಇಂಪಾರ್ಟೆಂಟ್ ಸರ್.
ಹಾ ಓಕೆ ಓಕೆ ಎಸ್ ಎಸ್.
ಅದು
ಜನ ಏನಂತಾರೆ?
ಸರ್ ಇದನ್ನು ನೋಡಿದ್ಮೇಲೆ ಆಲ್ಮೋಸ್ಟ್ ನನಗೆ ಪರ್ ಡೇ ಇಲ್ಲ ಇಲ್ಲ ಅಂದ್ರೆ ಒಂದು 100 ಕಾಲ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹಾ ಓಕೆ.
ಆಯ್ತಾ
ಅಲ್ಲ, ಜನ ಹೆಂಗಿದೆ ಈಗ? ನೀವು ಎಲ್ಲ ಫೋನ್ ಪಿಕ್ ಮಾಡೋಕಾಯ್ತಾ ಅಥವಾ?
ಸರ್? ನನಗೆ ಆಲ್ಮೋಸ್ಟ್ ಹೇಗಂದ್ರೆ ನೀವೇ ಆಲೋಚನೆ ಮಾಡಿ, ನಾನು ಇಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ್ರಿಂದ ನನಗೆ ಎಷ್ಟು ಫೋನ್ ಕಾಲ್ ರಿಸೀವ್ ಮಾಡ್ಬೋದು ಅಷ್ಟು ಮಾತ್ರ ನನ್ನ ಕೈಲಿ ರಿಸೀವ್ ಮಾಡ್ಲಿಕ್ಕೆ ಆಗ್ತಾ ಇದೆ.
ಹಾ ಓಕೆ ಹಾ
ಯಾಕಂತ ಹೇಳಿದ್ರೆ ಇದಕ್ಕೂ ಬ್ಯಾಕ್ ಎಂಡ್ ಟೀಮ್ ಇದೆ. ಬ್ಯಾಕ್ ಎಂಡ್ ಟೀಮ್ ಇಂದ ಕೊಟೇಶನ್ಗಳು ಅಥವಾ ಏನೇ ಡಿಸೈನ್ಸ್ ಆಗಿದ್ರು ನಂದು ಬ್ಯಾಕ್ ಎಂಡ್ ಟೀಮ್ ಇಂದ ಹೋಗ್ತದೆ.
ಹಾ
ಬಟ್ ಕಾಲ್ ರೆಸ್ಪಾನ್ಸ್ ಮಾಡುವಂಥದ್ದು ಜವಾಬ್ದಾರಿಯನ್ನು ನಾನು ಇವಾಗಲೂ ನಾನೇ ಇಟ್ಕೊಂಡಿದ್ದೇನೆ. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬ ಕ್ಲೈಂಟಿಗೂ ಅವರಿಗೆ ಅವರು ಟೈಮ್ ಕೊಟ್ಟು ನಮಗೆ ಫೋನ್ ಮಾಡ್ತಾರೆ ಅಂತಂದ್ರೆ ನಾವು ಒಂದು 5 ನಿಮಿಷ ಟೈಮ್ ಅವ್ರ ಹತ್ರ ನಾವು ಸ್ಪೆಂಡ್ ಮಾಡಬೇಕು.
ಹೌದು.
ಮೋರ್ ಓವರ್ ಹೇಗೆ ಅಂತ ಹೇಳಿದ್ರೆ, ನಾನು ದಯವಿಟ್ಟು ಕೆಲವು ಕಸ್ಟಮರ್ ಹತ್ರ ನಾನು ಕ್ಷಮೆ ಕೇಳ್ತೇನೆ.
ಹಾಂ
ಎಷ್ಟೋ ಜನರು ನನ್ನ ಫೋನ್ಗಳನ್ನ ನಾನು ರಿಸೀವ್ ಮಾಡ್ಲಿಕ್ಕೆ ಆಗಿರ್ಲಿಲ್ಲ.
ಹಾಂ
ಯಾಕಂತ ಹೇಳಿದ್ರೆ ಇವಾಗ ಕೆಲವ್ರು ಮಾಡಿರ್ತಾರೆ ಫೋನ್, ಇವಾಗ ಇನ್ನೊಂದು 5-6 ಮಿಸ್ ಕಾಲ್ ಬಂದಿರ್ತದೆ, ತಿರ್ಗಾ ಅವ್ನಿಗೆ ಫೋನ್ ಮಾಡುತ್ತೆ, ಇನ್ನೂ 5-6 ಮಿಸ್ ಕಾಲ್ ಬಂದಿರ್ತದೆ.
ಹೌದು.
ನಾನು ಇದು ಮುಗಿಸಿ ಕಸ್ಟಮರ್ ಫೈನಲ್ ಮಾಡಿ ಮುಗಿಸಿ ಹೋಗುವ ಲೇಟ್ ಆಗ್ತದೆ.
ಅಲ್ಲ
ದಯವಿಟ್ಟು ಅಂಥದ್ದೆಲ್ಲರೂ ಇದ್ರೆ ವಾಟ್ಸ್ಆ್ಯಪ್ ಮಾಡ್ಲಿ ಸರ್, ಯಾರೇ ಆಗ್ಲಿ ವಾಟ್ಸ್ಆ್ಯಪ್ ಮಾಡ್ಲಿ ನನಗೆ
ಅಲ್ಲ, ಎಲ್ಲ ಹೇಳ್ತಾರಲ್ಲ ಸರ್, 2.5 ಲಕ್ಷಕ್ಕೆ ಸಾಧ್ಯನೇ ಇಲ್ಲ ಸರ್, ಅದು ಸಾಧ್ಯನಾ, ಇವ್ರು ಯಾವ್ದೋ ಡೂಪ್ಲಿಕೇಟ್ ಹಾಕಿದ್ರೆ ಏನ್ ಮಾಡೋದು, 5 ವರ್ಷ ಮಾತ್ರ ಗ್ಯಾರಂಟಿ ಕೊಡೋದು, ಹಿಂಗೆಲ್ಲ ಕೇಳ್ತಾರಲ್ಲ, ಅದಕ್ಕೆ ಏನಂತೀರಾ?
ಸರ್. 2 ವರ್ಷ ಅವ್ರು ಏನೇ ಡೂಪ್ಲಿಕೇಟ್ ಏನೇ ಆದ್ರೂ ಏನೇ ಹೇಳಲಿ ಸರ್, ನಾನು ಅದಕ್ಕೋಸ್ಕರ ಅಲ್ಲ, ಫ್ಯಾಕ್ಟ್ರಿ ಲೊಕೇಶನ್ ಇಂದ ಹಿಡಿದು ಕಂಪ್ಲೀಟ್ ನಾವು ಯಾಕೆ ಇಲ್ಲಿ ಹೇಳ್ತೇವೆ ಅಂದ್ರೆ, ಏನೇ ಇದ್ರು ಬಂದು ಇಲ್ಲಿ ನೋಡ್ಲಿ,
ಹಾ ಓಕೆ ಓಕೆ ಸೂಪರ್. ಹೌದು.
ಏನೇ ಇದ್ರು ಇಲ್ಲಿ ಬಂದು ನೋಡಿ ಆಮೇಲೆ ಫೈನಲ್ ಮಾಡ್ಲಿ.
ಹಾ ಎಸ್ ಎಸ್ ಎಸ್.
ಅದಕ್ಕಿಂತ ಮುಂಚೆ ದಯವಿಟ್ಟು ಅವ್ರು ಫೈನಲ್ ಮಾಡೋದೇ ಬೇಡ. ಬೇಕು ಅಂತ ಹೇಳಿದ್ರೆ ಅಷ್ಟು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರೆ ಅವ್ರು ದಯವಿಟ್ಟು ಅವ್ರು ಫೈನಲೇ ಮಾಡೋದು ಬೇಡ
ಹಾಂ ಹಾಂ 2.5 ಲಕ್ಷದಲ್ಲಿ ಆಗತ್ತೆ ಹಂಗಾದ್ರೆ. ಹಾ ಓಕೆ, 2 BHK ಒಂದು 2.5 ಲಕ್ಷದಲ್ಲಿ ಆಗತ್ತೆ ಹಂಗಾದ್ರೆ.
ಸರ್. 2 BH, 2 wardrobe, ಒಂದು ಕಿಚನ್, ಒಂದು TV unit, ನಾನು ಇಷ್ಟು 2.5 ಲಕ್ಷ ಮಾಡ್ಕೊಡ್ತೇನೆ ಸರ್.
ಹಾ Okay, super super.
ಇದು ನಂದು ಚಾಲೆಂಜ್ ಇದು.
ಓಕೆ.
ನಾನು ಎಷ್ಟೋ ಜನರು ಆಲ್ರೆಡಿ 25-26 ಜನಕ್ಕೆ ಫೈನಲ್ ಆಗಿದೆ. ಇನ್ನು ಎಷ್ಟೇ ಜನ ಬರಲಿ ನಾನು ಮಾಡ್ಕೊಡೋ ಜವಾಬ್ದಾರಿ ನಮ್ದು.
ಹಾ ಓಕೆ,
ನೋಡಿ ಆಲ್ರೆಡಿ ನೀವು ನೋಡ್ಬೋದು, ಇವಾಗ ಇನ್ನೊಂದು ಲೋಡ್ ಬರ್ತಾ ಇದೆ, ಇವಾಗ ಇನ್ನೊಂದು ಲೋಡ್ ಪ್ಲೈ ಬರ್ತಾ ಇದೆ.
ಏನದು? ಓಕೆ ಓಕೆ.
ನಾವು ಡೈಲಿ ಈವ್ನಿಂಗ್ ಅಷ್ಟೊತ್ತಿಗೆ ಪ್ಲೈ ಬರ್ತದೆ, ಪೇಸ್ಟಿಂಗ್ ಮಾಡ್ತೇವೆ, ಪ್ರೊಡಕ್ಷನ್ ಮಾಡಿ ನಾವು ಹೊರಡ್ತೇವೆ.
ಹಾ
ನಾವು ನಿಮ್ಮ ಈ ಪೋಸ್ಟ್ ಈ ಇದು ವಿಡಿಯೋ ಆದ ನಂತರ ಆಲ್ಮೋಸ್ಟ್ 25 ಪ್ರಾಜೆಕ್ಟ್ ಫೈನಲ್ ಆಗಿದೆ.
ಹಾ ಹಾ 25 ಪ್ರಾಜೆಕ್ಟ್ ಫೈನಲ್ ಆಯ್ತು.
25 ಪ್ರಾಜೆಕ್ಟ್ ಯಾವ್ದು ಖಾಲಿ ಲಾಸ್ಟ್ ವೀಕ್ ಅಲ್ಲಿ
ಮತ್ತೆಲ್ಲ ಹೇಳ್ತಾರಲ್ಲ ಬ್ರದರ್, ಇದು ಸಾಧ್ಯನೇ ಇಲ್ಲ, 2 BHK ಹೋಮ್ಗೆ 2.5 ಲಕ್ಷ ಕೊಡೋಕೆ ಸಾಧ್ಯನೇ ಇಲ್ಲ.
ಸರ್. ಸಾಧ್ಯ ಇಲ್ಲ ಅಂತ ಸರ್, ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಹೇಗೆ 25 ಪ್ರಾಜೆಕ್ಟ್ ಹೇಗೆ ಫೈನಲ್ ಆಯ್ತು ಸರ್?
ಹಾ
ಸರ್ ಬನ್ಲಿ, 25 ಯಾರು ಬೇಕಾದ್ರೆ, ನನ್ನ 25 ಲೀಸ್ಟ್ ಇದೆ ನನ್ನ ಹತ್ರ.
ಹಾ ಓಕೆ.
25 ಜನ ಎಲ್ಲಿಂದ ಯಾರೆಲ್ಲ ಫೈನಲ್ ಮಾಡಿದ್ದಾರೆ ಅಂತೇಳಿ ಆಲ್ ಓವರ್ ಎಲ್ಲ ಇದು ಕರ್ನಾಟಕದಿಂದ, ಕೊಪ್ಪಳದಿಂದ ತಿರ್ಗಾ ನಾವು ಲಾಸ್ಟ್ ಟೈಮ್ ನೀವು ಇದು ವಿಡಿಯೋ ಮಾಡೋ ಕೊಪ್ಪಳಕ್ಕೆ ಹೋಗಿ ತಿರ್ಗಾ ಕೊಪ್ಪಳಗೆ ಐಟಮ್ ಹೋಗ್ತಾ ಇದೆ.
ಹಾ ಎಸ್ ಎಸ್.
ಯಾಕಂತ ಹೇಳಿದ್ರೆ
ನಿಮ್ ಹಿಂದೆ ಏನೋ ಐಟಮ್ ಇದೆ, ಅದು ಏನಕ್ಕೆ ರೆಡಿ ಆಗಿರೋದು?
ಇಲ್ಲ, ಇದೆಲ್ಲ ಡೋರ್ಗಳು ಇವಾಗ ತಿರ್ಗಾ ಇದೆಲ್ಲ ಈಗ ರೆಡಿ ಆಗಿದೆ ಡೋರ್ಗಳೆಲ್ಲ ಇದೆ ಇವಾಗ ಎಲ್ಲ ಕೊಪ್ಪಳಕ್ಕೆ ನಾಳೆ ಬೆಳಿಗ್ಗೆ ಡಿಸ್ಪ್ಯಾಚ್ ಆಗ್ತದೆ ಇದು.
ಓಕೆ. ಹಾ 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 ಓಕೆ, ಇಲ್ಲಿ ರೆಡಿ ಮಾಡ್ಕೊಂಡು ಅಲ್ಲಿ ಹೋಗಿ ಫಿಟ್ ಮಾಡ್ತೀರಾ?
ಇಲ್ಲಿ ಹೋಗಿ ಆಲ್ರೆಡಿ ಹುಡುಗರು ಹೋಗಿದ್ದಾರೆ, ಆಲ್ರೆಡಿ ಫಿಕ್ಸಿಂಗ್ ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಓಕೆ ಸರ್, ಟೋಟಲ್ ಓವರ್ ಆಲ್ ಹೆಂಗ್ ವರ್ಕ್ ಆಗುತ್ತೆ ನಿಮ್ದು ಅನ್ನೋದನ್ನ ಹೇಳ್ಬಿಡಿ ಸರ್, ಮತ್ತೊಮ್ಮೆ ಹೇಳಿ.
ಇದು ಬರೀ ಡೋರ್ ಮಾತ್ರ ಇರುವಂತದ್ದು ಇದು. ಸಿ ಓವರ್ ಆಲ್ ಸರ್ ಹೇಗೆ ವರ್ಕೌಟ್ ಆಗ್ತದೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಪ್ರಾಫಿಟ್ ಮಾರ್ಜಿನ್ ನಾವು ಮಿನಿಮಲ್ ಇಟ್ಟಿದ್ದೇವೆ, ನಾವೇನು ಹೈ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ.
ಹಾ ಓಕೆ.
ಇದರಲ್ಲಿ ಮೇನ್ ಆಗಿ ನಾವು ಏನ್ ಟಾರ್ಗೆಟ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಮಿಡಲ್ ಅಂಡ್ ಲೋವರ್ ಮಿಡಲ್.
ಹಾ
ನಾವು ಹೈಯರ್ ಕ್ಲಾಸ್ ನಾವು ಇದು ಕ್ಯಾಲ್ಕುಲೇಟ್ ಮಾಡ್ತಾ ಇಲ್ಲ.
ಓಕೆ
ಯಾಕಂತ ಹೇಳಿದ್ರೆ ಹೈಯರ್ ಕ್ಲಾಸ್ ಮಾಡುವಷ್ಟು ನಾವು ಅಂತ ಇದು ಆಗ್ಲಿಲ್ಲ ಅಂತೇಳಿ ನನ್ನ ಇದು.
ಓಕೆ ಓಕೆ.
ಬಟ್ ಹೇಗೆ ಅಂತ ಹೇಳಿದ್ರೆ ಮಿನಿಮಲ್ ಆಗಿ ಯಾವಾಗ ಇವಾಗ ಸಣ್ಣ ಮನೆ ಕಟ್ಟಿರ್ತಾರೆ, ಅವರಿಗೆ ಒಂದು Interior ಮಾಡಬೇಕು ಅಂತ ಹೇಳಿ ಇರುವವರಿಗೆ ಗೋಸ್ಕರನೇ ನಾನು ಈ ಪ್ರಾಜೆಕ್ಟ್ ಇದನ್ನು ಮಾಡ್ಕೊಳ್ತಿದ್ದೇನೆ ನಾನು ಸರ್.
ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ ಸರ್?
ಇವಾಗ ಫೈನಲ್ ಆದವರಿಗೆ ನಾವೇನ್ ಮಾಡ್ತೀವಿ ಅಂದ್ರೆ 2 ಬೆಡ್ರೂಮ್ ಮನೆಗಳೆಲ್ಲ 4 to 5 days ನಾವು ಕೆಲಸ ಮುಗಿಸ್ಕೊಂಡು ಬರ್ತೇವೆ ಸರ್.
ಹಾ ಹಾ
ಇವಾಗ ಕೊಪ್ಪಳಕ್ಕೆ ನಿನ್ನೆ ಹೋಗಿದ್ದಾರೆ, ಸಂಡೇ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬರ್ತಾರೆ ಅವರು.
ಓಕೆ. 2-3 ಡೇಸ್ ಅಲ್ಲಿ ಅಥವಾ 4-5 ಡೇಸ್ ಅಲ್ಲಿ 2 BHK ಹೋಮ್ಗೆ Interior ಮಾಡಿ ನೀವು ಕೊಡ್ತೀರಾ?
ಖಂಡಿತ ಸರ್.
ಓಕೆ. ಈಗ ಸುಮಾರು ಜನ ಹೇಳಿರೋದು ಕ್ವಾಲಿಟಿಲಿ ಏನಾದ್ರು ಕಾಂಪ್ರಮೈಸ್ ಇರುತ್ತೇನೋ, ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತಾರೆ, ಅದನ್ನೆಲ್ಲ ಹೆಂಗ್ ನಂಬೋದು ಅಂತೆಲ್ಲ ಕ್ವಶನ್ ಮಾಡಿದ್ರೆ ಇದಕ್ಕೆ ಏನಂತೀರಾ?
ಸರ್ ಇವಾಗ ಬೇರೆಯವರು ಫೇಕ್ ಪ್ರಾಮಿಸ್ ಕೊಡೋದಕ್ಕೂ ಬೇರೆ ಎಷ್ಟೋ ಫ್ರಾಡ್ ಕಂಪನಿಗಳು ಅವರೇ ಇದು ಮಾಡಿ ಫ್ರಾಡ್ ಕಂಪನಿಗಳು ಇರ್ಬೋದು, ಅವರು ಸುಮ್ಮನೆ ಇಲ್ಲ 10 ವರ್ಷ 15 ವರ್ಷ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಸರ್ ನಾನು ಆ ಫ್ರಾಡ್ ನಾನು ಫೇಕ್ ಪ್ರಾಮಿಸ್ ನಾನು ಕೊಡೋದಿಲ್ಲ ಸರ್, 5 ವರ್ಷ ಗ್ಯಾರಂಟಿ ಕೊಡೋದು ನಾನು.
ಓಕೆ ಓಕೆ ಹಾಂ
5 ವರ್ಷ ಯಾಕೆ ಅಂತ ಹೇಳಿದ್ರೆ ನಮ್ಮ ಪ್ರಾಡಕ್ಟ್ ಏನೇ ಆಗಿರ್ಲಿ, A to Z mirror ಇಂದ ಹಿಡಿದದು ಯಾವುದೇ ಪ್ರಾಡಕ್ಟ್ ಆಗಿರ್ಲಿ, ನಾವು ಯೂಸ್ ಮಾಡೋ ಪ್ರಾಡಕ್ಟ್ 5 ವರ್ಷ ಕಣ್ಣು ಮುಚ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ
ಹಾಂ ಓಕೆ. ಮನೆ Interior ಅಂತ ಹೇಳಿದ್ರೆ ಏನೇನು ಮಾಡ್ತೀರಾ ಸರ್?
ಸರ್. ಮನೆ Interior ಮೇನ್ ಆಗಿ ಈಗ 2 ಬೆಡ್ರೂಮ್ ಮನೆ ಅಂತ ನಾವು ಕನ್ಸಿಡರ್ ಮಾಡಿದ್ರೆ 2 ವಾರ್ಡ್ರೂಫ್, ಒಂದು TV unit, ಒಂದು 8x6 kitchen, including wall unit, including loft, ಇದು ಈ ಪ್ಯಾಕೇಜ್ ಅಲ್ಲಿ ನಾವು ರೆಡಿ ಮಾಡಿದ್ದೇವೆ.
ಓಕೆ ಹಾಂ okay okay okay
ಇದು ಹೌದು, ರೆಡಿ ಮಾಡಿ ಕೊಡ್ತೇವೆ
ಎಲ್ಲ ರೆಡಿ ಮಾಡಿ ಕೊಡ್ತೀರಾ? ಓಕೆ, ನನ್ನ ಕಂಪ್ಲೀಟ್ ಮನೆ ಇದೆ, ನಂದೊಂದು 3 ಫ್ಲೋರ್ 4 ಫ್ಲೋರ್ ಇದೆ, ನನಗೆ ಆಫೀಸ್ ಸೆಟಪ್ ಬೇಕು, ಎಲ್ಲ ಬೇಕು ಅಂತ ಹೇಳಿದ್ರೆ?
sir. 3 floor all sir, 3 floor already ಇವಾಗ ನೆಲಮಂಗ್ಲದವ್ರು ಬಂದು ಫೈನಲ್ ಮಾಡಿ ಹೋಗಿದ್ದಾರೆ.
ಹಾಂ
ಅವ್ರು ಏನ್ ಹೇಳ್ತೀರ ಅಂತಾರೆ, ಇವಾಗ ಫ್ಲೋರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಸರ್, ನೀವು ನಂಬ್ತೀರ ಬಿಡಿದ್ರೆ 1 ಲ್ಯಾಕ್ ಅಡ್ವಾನ್ಸ್ ಕೊಟ್ಟು ಹೋಗಿದ್ದಾರೆ ಸರ್, ನೀವೇ ಮಾಡ್ಬೇಕು ಅಂತೇಳಿ.
ಹಾಂ ಓಕೆ ಹಾಂ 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 ಹಾಂ
ಸರ್ ಯಾರು ಸುಮ್ಮನೆ ಬ್ಲೈಂಡ್ ಆಗಿ ಬಂದು ಅಡ್ವಾನ್ಸ್ ಕೊಡೋದಿಲ್ಲ ಸರ್.
ಓಕೆ ಓಕೆ
ಆಯ್ತಾ, ಆಲ್ರೆಡಿ ಇವಾಗ ಜಕ್ಕೂರಿಂದ ಇವಾಗ ಫೋನ್ ಮಾಡಿದ್ರು, ಆಲ್ರೆಡಿ ಅವ್ರು ಲಾಸ್ಟ್ ಟೈಮ್ ಫ್ಯಾಕ್ಟ್ರಿ ವಿಸಿಟ್ ಮಾಡಿದ್ರು, ಅವ್ರಿಗೆ ಫಾಲೋ ಅಪ್ ಅಂತ ಇವತ್ತು ನಾನು ಕಾಲ್ ಮಾಡಿದ್ದೆ ಸರ್, ನಾಳೆ ಬೆಳಿಗ್ಗೆ 1 ಲ್ಯಾಕ್ ಕಳಿಸ್ತಾ ಇದ್ದೇನೆ, ನಂದು ಒಂದು 1 ಮಂತ್ ಡಿಲೇ ಆಗ್ತದೆ ನಂದು, ನೀವು ಮಾಡಿ ಅಂತೇಳಿ.
ಹಾಂ ಹಾಂ ಓಕೆ ಹಾಂ ಎಷ್ಟು? 5 ವರ್ಷ ಗ್ಯಾರಂಟಿ ನೀವು ಕೊಡ್ತೀರಾ?
5 ವರ್ಷ ಗ್ಯಾರಂಟಿ ಕೊಡ್ತೇವೆ.
ಓಕೆ, ಈಗ ಸಪೋಸ್ ಈಗ ನೀವೇನು ಗ್ಯಾರಂಟಿ ಕೊಡೋದು ಅಥವಾ 3-4 ದಿನ ಮಾಡ್ಕೊಡೋದು ಇದೆಯಲ್ಲ, ಇದು ಬೆಂಗಳೂರವ್ರಿಗೆ ಮಾತ್ರ ಇರುತ್ತಾ ಅಥವಾ ಓವರ್ ಆಲ್ ಕರ್ನಾಟಕ ಇರುತ್ತಾ ಅಥವಾ ಓವರ್ ಆಲ್ ಇಂಡಿಯಾ ಇರುತ್ತಾ?
ಸಿ, ಬೆಂಗಳೂರು ಅವರಿಗೆ ನಾವು 4-5 ಡೇಸ್ ಇಂದಲೇ ಇರ್ತೇವೆ.
ಓಕೆ
ಈಗ ನಾವು ಇವಾಗ ಎಕ್ಸಾಂಪಲ್ ಇವಾಗ ನಾವು ಕೊಪ್ಪಳ ಹೋಗ್ತಿದ್ದೇವೆ ಅಥವಾ ಬೇರೆ ಯಾವ್ದಾದ್ರು ಡಿಸ್ಟ್ರಿಕ್ಟ್ ಹೋಗ್ತಾ ಇದ್ದೇವೆ, ಅಲ್ಲಿಗೆ ಏನಾಗ್ತದೆ ಅಂದ್ರೆ ನಾವು 2 ಅಥವಾ 3 ದಿವಸ ಎಕ್ಸ್ಟ್ರಾ ತಗೊಳ್ತೇವೆ.
ಓಕೆ ಹಾಂ ಓಕೆ ಓಕೆ
ಒಂದು ಪವರ್ ಇಶ್ಯೂಸ್ ಇರ್ಬೋದು, ಅದು ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಹೋಗ್ಬೇಕು, ಏನೋ ಮಳೆ ಇವಾಗ ರೈನಿ ಸೀಸನ್ ಆದ ಕಾರಣ ಮಳೆಯಿಂದ ಒಂದು 2 ದಿವಸ ಇದಾಗ್ಬೋದು.
ಹಾಂ ಓಕೆ
ಅವ್ರು ಮಾತ್ರ ಸ್ವಲ್ಪ ನಾವು ನಮ್ಮ ಹತ್ರ ಒಂದು 3-4 ಡೇಸ್ ಅಥವಾ 5 ಡೇಸ್ ಕೇಳ್ಬೇಡಿ, ಅಟ್ಲೀಸ್ಟ್ ಒಂದು 10 ಡೇಸ್ ಆದ್ರೂ ಕೊಡಿ ಅಂತ ನಾನು ಕೇಳ್ತೇನೆ ನಾನು.
ಹಾಂ ಓಕೆ, ಸೂಪರ್ ಸರ್. ಇಲ್ಲೊಂದಿಷ್ಟು ಕಲರ್ಸ್ ಇದೆ, ಇದೆಲ್ಲ ಏನಿದು?
ಹಾ, ಇದೆಲ್ಲ ಬಂದು ಹೇಗೆ ಇದೇನು ಅಂತ ಹೇಳಿದ್ರೆ, ಇವಾಗ ಎಷ್ಟೋ ಜನರಿಗೆ ಇವಾಗ ನೀವು ಅವತ್ತು ಲಾಸ್ಟ್ ಟೈಮ್ ನೀವು ವಿಡಿಯೋ ಮಾಡಿದಾಗ ಹೇಗಾಗಿದೆ ಅಂತ ಹೇಳಿದ್ರೆ, ಸೈಡಿಗೆಲ್ಲ ಬೀಡಿಂಗ್ ಅಂಟಿಸ್ತಾರೆ ಅಂತ ಹೇಳ್ತಾ ಇದ್ರು ಮನೇಲಿ ಆವಾಗ ಇದೆಲ್ಲ.
ಹಾಂ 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 ಹಾಂ
ಇದೆಲ್ಲ ನಮ್ದು ಇದು ಕಂಪ್ನಿಯಲ್ಲಿ ಇದು ನಮ್ದು ಮೆಷಿನ್ ಅಲ್ಲೇ ಇದಾಗೋಗುತ್ತೆ, ಮಿಷಿನ್ ಅಲ್ಲೇ ಆಗೋಗುತ್ತೆ ಇದು.
ಓ, ಬೀಡಿಂಗ್ ಎಲ್ಲ ಮಿಷಿನಲ್ಲೇ ಫಿಟ್ಟಿಂಗ್ ಆಗ್ಬಿಡುತ್ತೆ. ಹಾಂ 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 ಹಾಂ
ಯಾವ ಕಲರ್ ಬೇಕು, ಈ ಎಕ್ಸಾಂಪಲ್ ನೀವು ಇವಾಗ ಪಿಂಕ್ ಕಲರ್ ಇವಾಗ ಬೋರ್ಡ್ ಸೆಲೆಕ್ಷನ್ ಮಾಡಿದ್ರೆ ಅದಕ್ಕೆ ಕಲರ್ ಸೈಡ್ ಬೀಡಿಂಗ್ ಆಗ್ತವೆ.
ಹಾಂ ಓಕೆ ಓಕೆ, ಯಾವ ಕಲರ್ ಬೇಕಾದರೂ ನಿಮ್ಮ ಹತ್ರ ಇದೆ.
ಇದು ನಮ್ಮ ಹತ್ರ ಅವೈಲೇಬಲ್ ಇದೆ.
ಓಕೆ ಓಕೆ ಹಾಂ ಹಾಂ
ಆಯ್ತಾ ಸರ್? ನೀವು ಆಲ್ಮೋಸ್ಟ್ ನಮ್ದು ಎನ್ಕ್ವೈರೀಸ್ ಹೇಗಿದೆ ಅಂತ ಹೇಳಿದ್ರೆ, ನೀವು ನಿಮ್ಮ ಚಾನಲ್ ಇಂದ ಆಲ್ಮೋಸ್ಟ್ ಕರ್ನಾಟಕದಿಂದ ಯಾವ ರೀಜನ್ ಇಂದ ಎನ್ಕ್ವೈರಿ ಬರ್ಲಿಲ್ಲ ಅಂತ ಹೇಳಿಲ್ಲ, ಅಷ್ಟು ರೀಜನ್ ಇಂದ ಮಡಿಕೇರಿ, ಮಂಗಳೂರು ಅಂತೂ ಕಾಮನ್ ಸರ್.
ಹಾಂ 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 ಓಕೆ ಹಾಂ ಫಾರಿನಿಂದೆಲ್ಲ ಬಂದಿತ್ತಂತೆ.
ಸರ್ US ಆಯ್ತಾ, ಇದು ಯಾವುದು ಕತರ್, ದುಬೈ ಆಯ್ತಾ.
ಹಾಂ ಹಾಂ ಹಾಂ
ದುಬೈ ಒಬ್ರು ಕಸ್ಟಮರ್, ನಂದು ಯಾವ ಹಳೆ ಕಸ್ಟಮರ್ ಅವರು ರೆಫರ್ ಮಾಡಿದ್ರಂತೆ ಅವರಿಗೆ, ಆಯ್ತಾ, ಇದು ಅವ್ರ ಹತ್ರ ಮಾಡಿಸ್ಕೊಳ್ಳಿ ಅಂತೇಳಿ.
ಹಾಂ ಹಾಂ ಹಾಂ
ಇವ್ರು ನನ್ನ ಹತ್ರ ತಿರ್ಗಾ ವಿಡಿಯೋ ಇದ್ ಮಾಡಿ ಅವ್ರು ಯಾವ ವಿಡಿಯೋ ಕಳಿಸಿ ನೋಡಿ ನೀನ್ ರೆಫರ್ ಮಾಡಿದವರೇ ಇಲ್ಲಿ ಇದೆಲ್ಲ ಮಾಡ್ತಾರೆ, ಅವ್ರ ಹತ್ರ ನಾನು ಮಾಡಿಸ್ತೇನೆ ಅಂತ ಹೇಳ್ತಿದಾರಂತೆ ಸರ್.
ಹಾಂ ಓಕೆ ಓಕೆ, ಇದೇನಿದು ಇಲ್ಲಿ?
ಇದು ಬಂದು ನಾವು ಇದು UPVC ಲೂವರ್ಸ್ ಬೋರ್ಡ್ ಅಂತ ಹೇಳಿ ಇವಾಗ use ನಾವು ಸೀಲಿಂಗಿಗೆಲ್ಲ ಯೂಸ್ ಮಾಡ್ಕೊಳ್ತೇವೆ ಇದನ್ನು.
ಹಾಂ Okay
ಈ bathroom ceiling ಆಗಿರ್ಬೋದು, balcony ceiling ಆಗಿರ್ಬೋದು.
okay okay yes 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 ಹಾಂ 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 ಹಾಂ
ಇನ್ನೊಂದು ಎರಡು ಆಪ್ಷನ್ ಇದೆ, ಇದು ಸೀಲಿಂಗು ಯೂಸ್ ಮಾಡ್ಕೊಳ್ಬೋದು, ಈ ಗೋಡೆಗಳಿಗೆ ನಾವು ಅಪ್ಲೈ ಮಾಡ್ಬೋದು ಇದನ್ನು.
ಓಕೆ ಓಕೆ
ಹೀಗೆ ಈಗ ಡಿಸೈನಿಂಗ್ಗೋಸ್ಕರ ಇದನ್ನು ಯೂಸ್ ಮಾಡ್ಕೊಳ್ತೇವೆ. ಇದು PVC ಇದು
ಓಕೆ ಸೂಪರ್. ಹಾಂ ಹಾಂ ಈ ಮಿಷನ್ ಏನು ವರ್ಕ್ ಮಾಡುತ್ತೆ ಅನ್ನೋದನ್ನ ಮತ್ತೊಮ್ಮೆ ಹೇಳಿ, ಯಾಕಂದ್ರೆ ನಾವೀಗ ಇರುವಂಥದ್ದು ಇವರು ಮ್ಯಾನುಫ್ಯಾಕ್ಚರ್ ಏನ್ ಮಾಡ್ತಾರೆ ಅಲ್ಲೇ ಕಾರ್ಖಾನೆ ಒಳಗಡೆನೆ ಇದ್ದೀವಿ. ಈ ಈ ಈ ಬೋರ್ಡ್ಗಳೆಲ್ಲ ಇಲ್ಲೇ ರೆಡಿಯಾಗಿ ನಿಮ್ ನಿಮ್ ಮನೆಗೆ ಬರುತ್ತೆ.
ಸರ್. ಇದು ನೋಡಿ, ಇದು
ಪಕ್ಕಾ ಪ್ಯೂರಿಟಿ ಇರುತ್ತೆ, ಪಕ್ಕಾ ಕ್ವಾಲಿಟಿ ಇರುತ್ತೆ. ನೋಡಿ ಹೆಂಗೆ ಅಂತ ಹೇಳ್ತಾರೆ.
ಸರ್ ರಾ ಬೋರ್ಡಿಗೆ ನಾವು ಕಂಪ್ಲೀಟ್ ಆಗಿ ಲ್ಯಾಮಿನೇಟ್ ಎರಡು ಕಡೆ ಪೇಸ್ಟಿಂಗ್ ಮಾಡ್ತೇವೆ.
ಓಕೆ
ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ ಸರ್, ವಿಡಿಯೋ ನಿಮ್ಮ ವಿಡಿಯೋ ನೋಡುವವರು ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ಕ್ಲಾರಿಟಿ ಹೇಳ್ತೇನೆ, complete ಆಗಿ ನೋಡ್ಕೊಳ್ಳಿ.
ಹಾ okay yes
ಇದು ರಾ ಬೋರ್ಡ್ ಆಕ್ಚುಲಿ ಇದು ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ ಇವಾಗ.
okay
ಇದಕ್ಕಿಂತ ಮುಂಚೆ ಪ್ಲೈ ರಾ ಬೋರ್ಡ್ ಅನ್ನು ನಾವು ಏನ್ ಮಾಡ್ತೇವೆ, inner side white laminate use ಮಾಡ್ತೇವೆ ಲೈನರ್ ಅಂತ ಹೇಳಿ, out side colour laminate use ಮಾಡ್ತೇವೆ ಇದು.
okay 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 ಹಾ ಓಕೆ
ಆಯ್ತಾ? ಇದು ಬಂದು ಲ್ಯಾಮಿನೇಟ್ ಪ್ರೊಸೆಸ್. ಈ ಸೈಡ್ಗೆ ಹಾಕಿರೋದು ಬೀಡಿಂಗ್.
ಬೀಡಿಂಗು ಹಾ ಹಾ
ಆಯ್ತಾ? ಇದು ಯಾವುದೇ ಕಾರಣಕ್ಕೂ ನಿಮಗೆ ಕಿತ್ತು ಬರೋದಿಲ್ಲ. ಇದು ನೀವು ಎಷ್ಟೇ ಟ್ರೈ ಮಾಡಿದ್ರು ಸಹ ಕಿತ್ತು ಬರೋದಿಲ್ಲ.
ಕಿತ್ತು ಬರೋದಿಲ್ಲ,
ಇದು ಏನ್ ಮಾಡೋದು, ಕಿತ್ತು ಬರೋದಿಲ್ಲ.
ಏನ್ ಮಾಡಿದ್ರು ಕಿತ್ತು ಬರಲ್ಲ. ಓಕೆ, Interior ಅಂದ್ರೆ ಹಿಂಗಿರ್ಬೇಕು. ಹಾ ಹಾ ಹ್ಮ್ ಓಕೆ ಓಕೆ
ಯಾಕೆ ಅಂತ ಹೇಳಿದ್ರೆ ಈ ಮಿಷಿನ್ 180 ಡಿಗ್ರಿ ಹೀಟ್ ಆಗ್ತದೆ. ಹೀಟ್ ಆಗಿ ಮೋಲ್ಡ್ ಆಗಿರ್ತದೆ ಇದು. ನಿಮಗೆ ಯಾವುದೇ ಕಾರಣ ತೆಗೆದು ಬರೋ ಇದಿಲ್ಲ.
ಓಕೆ
ನಿಮಗೆ ಏನೇ ಮಾಡಿ ಸರ್ ಇದನ್ನು ತೆಗೆದು ಬರೋದಿಲ್ಲ. ಇದು ನೀವು ಉಳಿಯಲ್ಲಿ ಕೂತ್ಕೊಂಡು ತೆಗಿಬೇಕಷ್ಟೇ.
ಹಾ ಹಾ ಓಕೆ ಓಕೆ ಹಾ ಈ ಅಳತೆ ಎಲ್ಲ ಹೆಂಗ್ ಮಾಡ್ತೀರಾ?
ಆಯ್ತಾ? ಇದು ಯಾವುದೇ ಕಾರಣಕ್ಕೆ ಬರೋದಿಲ್ಲ.
ಫಸ್ಟ್ ಬಂದು ಸೈಟ್ ನೋಡಿ, ಮನೆ ನೋಡಿ ಹೋಗ್ತೀರಾ ಹೇಗೆ?
ನಾವು ಏನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಇನಿಷಿಯಲಿ ನಾವು ಬೇಸಿಕ್ ಕೊಟೇಶನ್ ಕೊಡ್ತೇವೆ. ನಾವು ಈಗ 2 ಬೆಡ್ರೂಮ್ ಮನೆಗೆ ಒಂದು ಜನರಲ್ ನಮ್ದು ಏನಿದೆ ಇದು ನಮ್ಮ ಪ್ಲಾನ್ ಪ್ರಕಾರ ಆ ಇದರಲ್ಲಿ 2 ಬೆಡ್ರೂಮ್ ಆಗಿರ್ಬೋದು, 3 ಬೆಡ್ರೂಮ್ ಆಗಿರ್ಬೋದು, 5 ಬೆಡ್ರೂಮ್ ಆಗಿ 6 ಬೆಡ್ರೂಮ್ ಆಗಿರ್ಬೋದು, ಹಾಗೆ ಬೇಸಿಕ್ ಕೊಟೇಶನ್ ಕೊಡ್ತೇವೆ.
ಹಾ ಓಕೆ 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 ಓಕೆ
ಅದಾದ ನಂತರ ಅವರಿಗೆಲ್ಲ ಅದು ಓಕೆ, ಎಲ್ಲ ಸ್ಯಾಟಿಸ್ಫೈ ಆಗಿದೆ, ನಾವು ಹಾಕಿರೋ ಬ್ರ್ಯಾಂಡ್ ಸ್ಪೆಸಿಫಿಕೇಶನ್ ಎಲ್ಲ ಸ್ಯಾಟಿಸ್ಫೈ ಆಗಿದೆ ಅಂತ ಹೇಳಿದ್ರೆ ನಾವೇನ್ ಮಾಡ್ತೇವೆ, ರಿಟರ್ನ್ ನಾನೇ ಹೋಗಿ ಖುದ್ದು ನಾನೇ ಹೋಗಿ ಲೇಸರ್ ಮೆಜರ್ಮೆಂಟ್ ತಗೊಳ್ತೇವೆ.
ಹಾ ಹಾ ಓಕೆ
ನಾವು ಯಾವ್ದು ಟೇಪ್ ಮೆಜರ್ಮೆಂಟ್ ಯಾವ್ದು ತಗೊಳ್ಳೋದಿಲ್ಲ.
ಹಾ ಹಾ Okay
ಆಯ್ತಾ? Complete laser measurement. ಆಯ್ತಾ? ಇಲ್ಲಿ ನಮಗೆ ಹೇಗಂತಂದ್ರೆ ಇದು ಇವಾಗ ಎಕ್ಸಾಂಪಲ್ ಈಗ 342 mm ಇದೆ ಅಂತ ಹೇಳಿದ್ರೆ 342 mm ನಮಗೆ ಇಂಪಾರ್ಟೆಂಟ್.
ಹಾ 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 ಕರೆಕ್ಟ್ ಕರೆಕ್ಟ್.
ಆಯ್ತಾ? ಕಂಪ್ಲೀಟ್ ಅದಕ್ಕೋಸ್ಕರ ನಾವು ಇದಿಷ್ಟು ಇದಾಗಿರ್ತದೆ ಅದು.
Okay okay.
ಆಯ್ತಾ? ನಮಗೆ
ಈ ಮಿಷನ್ ಏನ್ ಮಾಡುತ್ತೆ ಸರ್?
ಇದು ನಿಮಗೆ ಬೀಡಿಂಗ್ ಆಗ್ತದೆ ಸರ್, ಕಂಪ್ಲೀಟ್.
ಓಕೆ
ಇದು ಹೀಗೆ ಇದು ಟ್ರ್ಯಾಕ್ ಒಳಗಡೆ ಕಂಪ್ಲೀಟ್ ಬೀಡಿಂಗ್ ನಾವು ಮಾಡ್ತೇವೆ ಇದನ್ನು ಸರ್.
ಹಾ ಕಟ್ಟಿಂಗ್ ಎಲ್ಲ ಆಗುತ್ತೆ.
ಕಟಿಂಗ್ ಇಲ್ಲಿ ಇದು ಮಾಡ್ತೇವೆ.
ಓಕೆ, ಇದರಲ್ಲಿ
ಇದೆಲ್ಲ ಬಂದು ಇಟಾಲಿಯನ್ ಮಿಷಿನ್ ಸರ್ ಇದೆಲ್ಲ.
ಓಕೆ ಓ
ಆಯ್ತಾ? ಎಲ್ಲ ಎಲ್ಲ ಇಂಪೋರ್ಟೆಡ್ ಮಿಷಿನ್ಸ್ ಇದೆಲ್ಲ.
ಹಾ ಹಾ ಹಾ
ಆಯ್ತಾ? ಇದ್ರದ್ದು RPM ಬಂದೆ 10,000 RPM ಇದೆ. ಒಂದ್ಸಲ ರನ್ ಆಯ್ತು ಅಂತ ಹೇಳಿದ್ರೆ ಒಂದೆಲ್ಲರ ಶೀಟ್ ಹಾಕಿದ್ರೆ ಅವನನ್ನ ಕಿತ್ತು ಹೊರಗಡೆ ಬಿಸಾಕೋಷ್ಟು ಕೆಪಾಸಿಟಿ ಇದೆ ಮಿಷಿನಿಗೆ ಇದಕ್ಕೆ.
ಹೌದಾ? ಓಕೆ ಓಕೆ. ಇದೆಲ್ಲ ಆದ್ಮೇಲೆ ಗಮ್ಮಿಂಗು?
ಇಲ್ಲ, ಫಸ್ಟ್ ಗಮ್ಮಿಂಗು ನಾವು ಫಸ್ಟ್ ಗಮ್ಮಿಂಗ್ ಮುಗಿಸ್ಕೊಂಡು ಕಟಿಂಗ್ ಮುಗಿಸ್ಕೊಂಡು ಆ ಕಡೆ ಬೀಡಿಂಗಿಗೆ ನಾವು ಕಳ್ಸ್ಕೊಡ್ತೇವೆ ನಾವು.
ಹಾ ಓಕೆ ಓಕೆ ಸರ್, ಈಗ ತುಂಬಾ ಜನ ಇನ್ನೊಂದು ಕಮೆಂಟ್ ಮಾಡಿರೋದು ಏನಪ್ಪಾ ಅಂತ ಹೇಳಿದ್ರೆ, ಫ್ಲೈವುಡ್ ಎಲ್ಲ ಲೋಕಲ್ ಹಾಕ್ಬಹುದು, ಫ್ಲೈವುಡ್ ಲೋಕಲ್ ಹಾಕಿದ್ರೆ ಏನ್ ಮಾಡೋದು ಸರ್ ಅಂತ ಹೇಳಿದಾರೆ.
ಹಾ
ವೀಕ್ಷಕರೇ, ಕ್ಲಾರಿಟಿ ಸಿಗ್ಲಿ ಅಂತಾನೆ ಇಲ್ಲಿಗೆ ಬಂದಿದ್ದೀನಿ. ಯಾವ ಫ್ಲೈವುಡ್ ಹಾಕ್ತೀರಾ ಆನ್ ಸ್ಕ್ರೀನ್ ತೋರಿಸಿ ಸರ್.
ಸರ್, ನಾವು ಯೂಸ್ ಮಾಡೋದು ಹೇಗೆ ಅಂತಂದ್ರೆ ನೀಮ್ ಬ್ರ್ಯಾಂಡ್ ಇದು ಪ್ಲೈ ನಾವು ಯೂಸ್ ಮಾಡ್ತೇವೆ ಸರ್. ಅದು ಹೇಗೆಂದ್ರೆ ಕಂಪ್ಲೀಟ್ ಆಗಿ ಮ್ಯಾಂಗ್ಳೂರ್ ರೀಜನ್ ಅಲ್ಲಿಂದನೇ ಬರುವಂತ ಪ್ಲೈ ಇದು.
ಓಕೆ ಓಕೆ ಹಾ ಹಾ ಓಕೆ ಓಕೆ
ಆಯ್ತಾ? ನಮ್ದು ಯಾಕೆಂದ್ರೆ ನಾನು 100 ಬ್ರ್ಯಾಂಡ್ ಹೇಳಿ ನಾನು ಕಂಪ್ಲೀಟ್ ಆಗಿ ನೀಮ್ ಬ್ರ್ಯಾಂಡ್ ಅಂತಲೇ ಮೆನ್ಷನ್ ಮಾಡ್ತೇನೆ.
ಓಕೆ
ಯಾಕೆಂದ್ರೆ ನಾನು ಅದೊಂದೇ ಬ್ರ್ಯಾಂಡ್ ನಾನು ಯೂಸ್ ಮಾಡುವವನು ನಾನು.
ಸೂಪರ್. ಹಾ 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 ಹಾ
ಆಯ್ತಾ? ಈವನ್ ಲ್ಯಾಮಿನೇಟ್ ವಾಯ್ಸ್ ಅಲ್ಲಿ ಬೆಲ್, ಬೆಲೆನೋ, ಕ್ರೋಮೋ, ವೆರ್ಗೋ ಈ 4 ಬ್ರ್ಯಾಂಡ್ ನಾವು ಯೂಸ್ ಮಾಡ್ತೇವೆ ಜನರಲ್ ಆಗಿ.
ಓಕೆ ಓಕೆ ಹಾ
ಆಯ್ತಾ? ಅದು ಹೇಗೆಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಅಂತಂದ್ರೆ ಎಲ್ಲ ಮಿಷಿನ್ ಪ್ರಿಸೇ ಆಗಿರ್ತದೆ.
ಹಾ ಹಾ
ಯಾವುದು ಮ್ಯಾನುವಲ್ ಮಾಡೋದಿಲ್ಲ, ಯಾವುದು ಏನು ಇದು ಮಾಡ್ಲಿಕ್ಕೆ ಹೋಗೋದಿಲ್ಲ.
Okay okay super sir.
ಇಲ್ಲೇ ಇದೆ ಪ್ಲೈವುಡ್ ಇದೆ ಅಲ್ವಾ, ತೋರಿಸ್ಬೋದಲ್ಲ?
ಹೌದು, ಇದಕ್ಕೆ ಯಾವ್ದು ನಮ್ದು ಜಾಬ್ ವರ್ಕ್, ನಮ್ಮ ಫ್ಯಾಕ್ಟ್ರಿಲಿ ಜಾಬ್ ವರ್ಕ್ ಅದಾದ್ಮೇಲೆ ಶುರು ಮಾಡಿದ್ದಾರೆ.
ಹಾಂ ಹಾಂ
ಇವಾಗ ಏನ್ ಮಾಡಿ, ಕೆಲವ್ರ ಹತ್ರ ಫ್ಯಾಕ್ಟ್ರಿ ಇರೋದಿಲ್ಲ, ಅವರು ಫ್ಯಾಕ್ಟ್ರಿ ನಮ್ಮ ಫ್ಯಾಕ್ಟ್ರಿಗೆ ಜಾಬ್ ವರ್ಕ್ ಆಗ್ತಾರೆ.
ಹಾಂ ಹಾಂ
ಅಂದ್ರೆ ನಿಮ್ ಚಾನಲ್ ನೋಡಿ 2 ಜನ ಬಂದಿದ್ದಾರೆ.
wow, super.
ಅಂದ್ರೆ ಅವರು ಡಿಸೈನರ್, ಅವ್ರ ಹತ್ರ factory ಇಲ್ಲ, ಓನ್ ಫ್ಯಾಕ್ಟ್ರಿ ಇಲ್ಲ.
Okay okay
sir ನಮಗೆ ಈ ಟೈಪ್ ಹೀಗೆ ನಾವು ಮೆಜರ್ಮೆಂಟ್ ನಾವು ಕೊಡ್ತೇವೆ, ನಮಗೆ ಪ್ರೊಡಕ್ಷನ್ ಮಾಡಿಕೊಡಿ ಅಂತೇಳಿ ನಾವು ಅದು ನಾವು ಮಾಡ್ಕೊಡ್ತಿದ್ವಿ ನಾವು.
ಹಾಂ ಓಕೆ ಹಾಂ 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 ಸೂಪರ್ ಸೂಪರ್.
ಆಯ್ತಾ? ಹೇಗೆ ಅಂತ ಅದಕ್ಕೊಂದು ಸಣ್ಣ ಸ್ಕ್ವೇರ್ ಫೀಟ್ ರೇಟ್ಗಳಿದೆ, ಆ ರೇಟನ್ನು ನಾವು ತಗೊಳ್ತೇವೆ, ಅವ್ರಿಗೆ ಪ್ರೊಡಕ್ಷನ್ ಮಾಡ್ತೇವೆ, ನಾವು ಮಾಡ್ಕೊಡ್ತೇವೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು
ಹಾಂ, ಅಂಥವ್ರು ಬೇಕಾದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಕೇವಲ ಮನೆ ಅಂತಲ್ಲ, ಯಾವುದೇ ಆಫೀಸ್ ಯೂನಿಟ್ ಆಗಿರಲಿ ಅಥವಾ ಬೇರೆ ಏನೇ ಆಗಿರಲಿ, Interior ಸೌಲಭ್ಯ ಏನಾದರೂ ಬೇಕು, ಅದರಲ್ಲೂ ಕಡಿಮೆ ಬೆಲೆಯಲ್ಲಿ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಸರ್. ಇದಾದ್ಮೇಲೆ ಎಷ್ಟೋ ಜನ ನಾನು ಕಮೆಂಟ್ಸ್ ನಾನು ನೋಡಿದ್ದೇನೆ ನಾನು, ಆಯ್ತಾ?
ಹಾ, ಓಕೆ, ಹಾ
ಏನೆಲ್ಲ ಬ್ಯಾಡ್ ಕಮೆಂಟ್ಸ್ ಅಥವಾ ಏನೋ ಒಂದು ಆಗೋದಿಲ್ಲ ಚಾಲೆಂಜ್ ಸರ್, ಆಗ ಅವ್ರು ಯಾರು ಆಗೋದಿಲ್ಲ ಅಂತ ಹೇಳ್ತಾರಲ್ಲ ಸರ್, ದಯವಿಟ್ಟು ನಮ್ಮ ಫ್ಯಾಕ್ಟ್ರಿ ಬನ್ನಿ, ನಾನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ.
ಹಾ ಹಾ ಓಕೆ.
ನಾನು
ವಾ ವಾ ವಾ, ತುಂಬಾ ಕ್ಲಾರಿಟಿ ಕೊಟ್ರಿ ನೀವು. ಹಾ,
ಮನುಷ್ಯನಿಗೆ ಹೇಗೆ ಅಂತ ಹೇಳಿದ್ರೆ ಒಂದು ಕ್ಲೀನಾಗಿ ಕ್ಲಾರಿಟಿ ಕೊಟ್ರೆ ಅವನಿಗೂ ಸಮಾಧಾನ, ನಮಿಗೂ ಸಮಾಧಾನ.
okay, yes yes yes,
ನಾವೇನೋ ಹೈಡ್ ಅಂಡ್ ಸಿಕ್ ಏನು ಮಾಡ್ತಾ ಇಲ್ಲ ಇಲ್ಲಿ, ಆಯ್ತಾ?
correct correct.
ನಾವು ಪ್ರತಿಯೊಬ್ಬ ಕ್ಲೈಂಟ್ ಯಾಕೆ ಫ್ಯಾಕ್ಟ್ರಿಗೆ ಬರ್ಲಿಕ್ಕೆ ಹೇಳ್ತೇವೆ ಅಂತ ಹೇಳಿದ್ರೆ ಅವ್ರು ಕ್ಲೀನಾಗಿ ಇಲ್ಲಿ ನೋಡ್ಲಿ, ಅವರಿಗೂ ಗೊತ್ತಾಗ್ತದೆ ಹೇಗಿದೆ ಏನು ಎಂತ ಅಂತೇಳಿ.
ಹಾ, ಹೌದು,
ನಾವು ಅದೇ ಹೇಳಿದಲ್ಲ ಸರ್, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ 20 ಲಕ್ಷ 30 ಲಕ್ಷ ಅಂತ ಹೇಳಿದ್ರೆ ಆ ಪ್ರಾಜೆಕ್ಟ್ಗಳು ನಾವು ಮಾಡಿದ್ದೇವೆ, ಆಯ್ತಾ?
ಎಸ್ ಎಸ್ ಎಸ್, ಹೌದು ಹೌದು,
ಎಷ್ಟೋ ಜನ ಹೇಳಿರ್ಬೋದು ನೀವು ಆ ಪ್ರಾಜೆಕ್ಟ್ ಮಾಡಲಿಲ್ಲ ಈ ಪ್ರಾಜೆಕ್ಟ್ ಮಾಡಲಿಲ್ಲ ಅಂತೇಳಿ, ಬಟ್ ನಾವು ಮಾಡಿದ್ದೇವೆ, ಯಾಕಂದ್ರೆ ನಮ್ಮ ಹತ್ರ ಪ್ರೂಫ್ಗಳಿದೆ, ನಾವೆಲ್ಲೆಲ್ಲ ಮಾಡಿದ್ದೇವೆ, ನಮ್ಮ ಹತ್ರ ಪ್ರೂಫ್ಗಳಿದೆ.
ಹಾ, ಎಸ್, ಹೌದು. ಅದರ ಒಂದು ಕೆಲವೊಂದು ಪಿಕ್ಸ್ಗಳನ್ನು ನೀವು ಕೊಟ್ಟರೆ ನಾನು ಬೇಕಾದರೆ ಯೂಸ್ ಮಾಡ್ಕೊತೀನಿ.
ಸರಿ
ಯಾವ್ಯಾವುದು ಎಲ್ಲೆಲ್ಲಿದೆ ಅನ್ನೋದನ್ನ ಈಗಾಗಲೇ ನಾನು ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನವನ್ನು ಕೂಡ ನಿಮಗೆ ಮಾಡಿದ್ದೀನಿ. ಸರ್, ನಿಜವಾಗ್ಲೂ ಖುಷಿ ಆಯಿತು. ನಿಮ್ಮ ವಿಡಿಯೋನ ನಾವು ಅಚಾನಕ್ಕಾಗಿ ಮಾಡಿರುವಂಥದ್ದು ಜನಗಳಿಗೆ ಹೆಲ್ಪ್ ಆಗುತ್ತೆ. 2.5 ಲಕ್ಷದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಅದು ತುಂಬಾ ಯೂಸ್ಫುಲ್ ಅನ್ನುವ ದೃಷ್ಟಿಯಲ್ಲೇ ನಾವು ಕೂಡ ಇಲ್ಲಿಗೆ ಬಂದ್ ಮಾಡಿದ್ದು. ಅದರ ಸದಾವಕಾಶವನ್ನು ಯಾರ್ಯಾರು ಪಡ್ಕೊಂತಾರೋ ಪಡ್ಕೊಳ್ಳಿ ಸರ್.
ಸರ್, ಖಂಡಿತ ಸರ್.
ಯಾರು ನೆಗೆಟಿವ್ ಮಾತಾಡ್ತಾರೋ ಅವ್ರು ಅಲ್ಲೇ ಇರಲಿ, ಅವ್ರು ಹಾ ಹೌದು ಅಲ್ಲೇ ಇರ್ತಾರೆ.
ಸರ್ ನೆಗೆಟಿವ್ ಮಾತಾಡೋರು ಅವ್ರು ಏನೇ ಮಾತಾಡ್ಲಿ ಸರ್, ಅವ್ರು ಅಲ್ಲೇ ಇರ್ತಾರೆ ಸರ್.
ನಮ್ಮ ಕೆಲಸ ತೋರ್ಸೋದಷ್ಟೇ, ನಿಮ್ಮ ಕೆಲಸ ಬಂದ್ ನೋಡಿ ಇವ್ರಿಗೆ ಬೇಕು ಅಂತ ಹೇಳಿದ್ರೆ ಇವರಿಗೆ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು.
ಸರ್ ಇದರಲ್ಲಿ ನಾನು ಇನ್ನೊಂದು ನಿಮ್ಮ ಹತ್ರ ಹೇಳಲಿಕ್ಕೆ ಅಂದ್ರೆ ಸರ್, ಮನುಷ್ಯ ಮಾಡದ ತಪ್ಪುಗಳು ಯಾವುದಿಲ್ಲ ಸರ್.
ಓಕೆ, ಹೌದು
ಯಾವ್ದಾರ ಒಂದು ಸಣ್ಣ ತಪ್ಪು ಮಾಡಿರ್ತಾನೆ, ಆಯ್ತಾ?
ಹೌದು ಹೌದು,
ಪ್ರತಿಯೊಂದು ಯಾರು 100% ಅವನು 100% ಸ್ಯಾಟಿಸ್ಫೈಡ್ ಅಥವಾ ಕಸ್ಟಮರ್ ಅಥವಾ 100% ಅವ್ನು ಕೆಲಸ ಮಾಡ್ತಾನೆ ಅಂದ್ರೆ ಯಾರು ಲೈಫಲ್ಲಿ ಇಲ್ಲ.
ಎಸ್ ಎಸ್,
ಅದೊಂದು ಮಾತ್ರ ಜನಗಳೆಲ್ಲ ತಿಳ್ಕೊಳ್ಬೇಕು.
100% ಹೌದು. ನಮಗಂತೂ ತುಂಬಾ ಖುಷಿ ಆಯ್ತು ಸರ್. ಮತ್ತೊಮ್ಮೆ ನಿಮ್ಮ ಫ್ಯಾಕ್ಟ್ರಿನ ತೋರಿಸೋದಕ್ಕೆ ಅನುವು ಮಾಡಿಕೊಟ್ಟಿರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir.
Thank you.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಏನೇ ಡೌಟ್ಸ್ಗಳಿದ್ರು ಇಲ್ಲೇ ಕ್ಲಾರಿಟಿ ಮಾಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಯಾರು ಸುಳ್ಳು ಫೇಕು ಅಂತ ಹೇಳ್ತೀರಾ, ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಓದ್ಕೊಳ್ಳಿ. ಒಂದ್ಸಲ ಇಲ್ಲಿಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಏನು ಸತ್ಯ ಸತ್ಯತೆ ಅನ್ನೋದು ಗೊತ್ತಾಗುತ್ತೆ. ಮನೆಗೆ ಬೇಕಾಗಿರುವಂತಹ, ಮತ್ತೊಮ್ಮೆ ಹೇಳ್ತೀನಿ, ಇಂಟೀರಿಯರ್ಸ್ ಅನ್ನ 2,70,000 ಆಗುತ್ತಂತೆ. ಆದ್ರೆ ನಮ್ಮ ವಿಡಿಯೋವನ್ನ ಮಾಡುವಾಗ ನಾನು ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಅಂದಿದ್ದಕ್ಕೆ 2,50,000ಕ್ಕೆ ಮಾಡ್ಕೊಡ್ತೀನಿ ಸರ್ ಅಂತಾನು ಹೇಳಿದ್ದಾರೆ. ಹೆಗ್ಗದ್ದೆ ಸ್ಟುಡಿಯೋನ ರೆಫರ್ ಮಾಡಿ ನಿಮ್ಗೊಂದು ಡಿಸ್ಕೌಂಟ್ ಸಿಗ್ಬಹುದು ಅಂತ ಹೇಳ್ತೀನಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. Studio Heggadde studio.